Hi friends, ಏನು ಗೊತ್ತಾ, ಇವತ್ತು ನಾವು ನೋಡಿ ಟೊಮೊಟೊ ಗಿಡ ಮತ್ತೆ ಮೆಣಸಿನ ಗಿಡನ ಹಾಕ್ತಾ ಇದೀವಿ. ನೋಡಿ ಸೊಸಿನ, ಹೀಗೆ ಒಂದು ಸೊಸಿಗೆ ಒಂದು ರೂಪಾಯಿ ಆಯ್ತಾ ಹತ್ತು ಪೈಸಾ ಬೀಳುತ್ತೆ ಒಂದು ಸೊಸಿಗೆ ಆಯ್ತಾ. ನಾವೀಗ ಹಾಕ್ತಾ ಇದೀವಿ ಅಂದರೆ ಒಂದು ತ್ರೀ ಲೈನ್ ಟೊಮೊಟೊ, ಒಂದು ತ್ರೀ ಲೈನು ಮೆಣಸಿನ ಗಿಡ ಹಾಕ್ತಾ ಇದೀವಿ. ಮತ್ತೆ ನಾಳೆ ಅದಕ್ಕೆ ಬೇರೆ ಥರ ತರಕಾರಿ ಹಾಕ್ತೀವಿ, ಆ ವಾಕತಿಗೆ ತೋರಿಸ್ತೀವಿ ಬೀಜನ. ನೋಡಿ ಇದು ಮೆಣಸಿನ ಸೊಸಿ ಮತ್ತೆ ಟೊಮೊಟೊ ಸೊಸಿ, ಅಮ್ಮ ನಾನು ಇಬ್ಬರು ಸೇರ್ಕೊಂಡು ಹಾಕ್ತಾ ಇದೀವಿ. ಬನ್ನಿ ಇವಾಗ ಹಾಕೋಣ, ಬರಮ್ಮ. ಇವಾಗ ಯಾವ್ದಮ್ಮ ಫಸ್ಟ್ ಟೊಮೆಟೊನಾ?
ಹ್ಞೂ
ರೀ ನಾನು ಟೊಮೆಟೊ ಹಾಕ್ಲಾ ಇಲ್ಲಿಗ?
ಇದು ಟೊಮೆಟೊ ಲೈನ್ ಅಂತ ಹೇಳು.
ಅಮ್ಮ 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 ಅದು ಮೆಣಸಿನ ಲೈನ್ ಕಣಮ್ಮ, ಇದು ಟೊಮೆಟೊ ಲೈನು, ಇದು ಟೊಮೆಟೊ ಲೈನು. ಅಲ್ಲಿ ಮೆಣಸಿನ ಟೊಮೆಟೊ ಲೈನ್ ತಕ್ಕ ಅದನ್ನ ಬೇಡವಾ?
ಬಿಡು ಬಿಡು, ಹಾಕಿದ್ಮೇಲೆ ಹಾಕಿ ಬಾ.
ಹ್ಞೂ
ಇರ್
ಇರ್ಲಾ?
ಇರಲಿ ಬಿಡು,
ಅಪ್ಪ ಈಗ ನೀವು ಗೂಣೆ ಏನು ಅಡಿ ಮಾಡಿದೀಯಲ್ಲ,
ಸ್ವಲ್ಪ ತಳಕೆ ಹಾಕಿ,
ತಳಕ್ ಹಾಕ್ಬೇಕಂತೆ ನೋಡು, ಹಾಕು.
ನೀರು ಕೊಚ್ಚೋಗುತ್ತೆ.
ಸುಮ್ಮನೆ ಹೆಂಗು ಸುಮ್ ಜೊತೆ ಸುಮ್ಮನೆ ಇಕ್ ಮಣ್ಣದು ಮದು.
ಹೌದಾ?
ಹ್ಞೂ ಮತ್ತೆ ಮತ್ತೆ ನೀನು ಡಿಮ್ಗದಿನ್ ಬಿಟ್ಟು ಸುಮ್ಮನೆ ಇಕ್ಕದು ಮಣ್ಣು.
ನೋಡಿ ಫ್ರೆಂಡ್ಸ್, ಈ ಥರ ಸುಮ್ಮನೆ ಹಿಂಗೆ ಇಟ್ಬಿಟ್ಟು ಸುಮ್ಮನೆ ಜಸ್ಟ್ ಮಣ್ಣನ್ನ ಈ ಥರ ಹಾಕ್ಬೇಕಂತೆ ಅಷ್ಟೇ.
ಹ್ಞೂ ಆ ಗುಣೆ ಗುಣೆ ಒಳಗೆ ಹ್ಞೂ ತೋರ್ಸಪ್ಪ ಒಂಚೂರ.
ನೋಡಿ ಈ ಥರ ಇಟ್ಬಿಟ್ಟು ಮಣ್ಣು, ನಾನು ಇದೇ ಫಸ್ಟ್ ಹಾಕ್ತಾ ಇರೋದು ಆಯಿತಾ. ನೋಡಿ ಈಗ ಒಂಥರ ಒಂದೊಂದು ಗಿಡ ತಗೊಂಡ್ಬಿಟ್ಟು ಈ ಗುಣೆ ಒಳಗೆ ಹಾಕ್ಬಿಟ್ಟು ಆಯಿತಾ, ಈ ಥರ ಹಿಂಗೆ ಹಾಕ್ಬಿಟ್ಟು ಮಣ್ಣು ಮಣ್ಣನ್ನು ಈ ಥರ ಹಾಕೋದಂತೆ ಆಯಿತಾ. ನನಗೂ ಗೊತ್ತಿಲ್ಲ, ನಾನು ಇದೇ ಫಸ್ಟ್ ಹಾಕ್ತಾ ಇರೋದು. ಯಾಕೆಂತಂದರೆ ನಾನು ಇದೇ ಫಸ್ಟು ಟೊಮೊಟೊ ಗಿಡ ಹಾಕ್ತಾ ಇರೋದು. ಹೋದ ಸರಿ ಏನಾಯಿತು ಅಂತಂದರೆ ನಾನು ಎಲ್ಲೋ ಸ್ವಲ್ಪ ಕೆಲಸದ ಮೇಲೆ ಹೋಗಿದ್ದೆ, ಅವಾಗ ನಮ್ಮ ಅಮ್ಮರು ಹಾಕಿದ್ರು. ಈ ಸರಿ ಹಾಕ್ತಾ ಇದ್ದೀನಿ, ನಮ್ಮ ಅಮ್ಮ ರಗಡ್ತೈತೆ ಕರೆಕ್ಟಾಗಿ ಹಾಕು ಅಂತೇಳಿ. ಯಾಕೆಂದರೆ ಒಂದು ರೂಪಾಯಿ ಹತ್ತು ಪೈಸೆ ಅಂತೆ ಈ ಗಿಡಕ್ಕೆ, ಅದಕ್ಕೆ ಅವರಿಗೆ ಹೆದರಿಕೆ, ನಾನು ಎಲ್ಲಿ ಮುರಿದಾಕ್ತೀನ ಗಿಡನ ಅಂತೇಳಿ. ಆದರೂ ನನಗೆ ಟ್ರೈ ಮಾಡ್ತಾ ಇದ್ದೀನಿ ನಾನು ಹಾಕೋಕ್ಕೆ.
ಗಿಡ
ಯಾವುದೇ ಆಗಲಿ ಕಲಿತ್ರೆ ಬರುತ್ತೆ ಒಟ್ಟು.
ಗಿಡ ಪಾಳ್ಕೊಂಡು ಗಿಡ ಚೆನ್ನಾಗಿದೆ.
ಹಾಂ
ಹ್ಞೂ
ನೋಡಿದ್ರಾ? ಹ್ಞೂ ನೋಡಿ, ಸರಿಯಾಗಲಿಲ್ಲ ಅಂದ್ರೆ ಹೇಳ್ಬಿಡಿ ಆಯ್ತಾ. ಆಮೇಲೆ ಸುಮ್ಮನೆ ಹಿಂಗೆ ಹಿಡ್ಕೊಂಡು ಹಿಂಗೆ ಇಚ್ಚೋದಲ್ವಾ? ಹಾಂ ಇಷ್ಟೇನಾ? ಹಾಂ ಅಯ್ಯೋ, ಟೊಮೊಟೊ ಗಿಡ ಹಾಕೋದು ತುಂಬಾ ಕಷ್ಟ ಇದೆ ಅಂತ. ಯಾವುದಾದ್ರೂ ಅಷ್ಟೇ, ಕಲಿಬೇಕು ಅನ್ನೋದಿದ್ರೆ ಕಲಿಬೋದು. ಎಲ್ಲದೂ ಒಂದು ಅಂತ ಹೇಳ್ತಾರಲ್ಲ, ಕಲಿತ್ರೆ ಎಲ್ಲದೂ ಆಗುತ್ತೆ, ಕಲೀಲಿಲ್ಲ ಅಂದರೆ ಯಾವುದೂ ಆಗಲ್ಲ. ನಾವು ಈಗ ಕಲಿಯೋಕ್ಕೆ ಸ್ಟಾರ್ಟ್ ಮಾಡಿದ್ವಿ, ವೆರಿ ಸೂನು ಎಲ್ಲದನ್ನು ಕಲಿತೀವಿ ಅಂತ ಅಂದ್ಕೊಳ್ತಾ ಇದ್ದೀವಿ.
ನಾನು ಯಾವ ಎತ್ತಟ್ಕೋಗ್ಲಿ ಅರ್ಧ ಬಗಿನಾಗೆ ಕಳೆ ಇರೋದಾಗ ಜೊತೆ ಎದ್ದು ಎದ್ದು ಸೀದಾ ತಾಟ್ಕೊಬಿಡು ಜೊತೆ.
ಹ್ಞೂ ಕಳೆ ತೆಗಿಯಮ್ಮ, ಕಳೆ ತೆಗಿಯಮ್ಮ. ಅಮ್ಮೋ ಅಮ್ಮೋ, ನೀನು ಸುಮ್ಮನೆ ಹಾಕೊಂಡು ಹೋಗಮ್ಮ. ಅಯ್ಯಪ್ಪ, ನಮಗೆ ಎದ್ರೆ ಕುತ್ಕೊಳಕ್ಕಾಗಲ್ಲ, ಕೂತ್ರೆ ಎದ್ದಣಕ್ಕಾಗಲ್ಲ ನನಗೆ. ಟ್ರೈ ಮಾಡ್ತಿದ್ದೀನಿ ಹಾಕಕ್ಕೆ. ನಮ್ಮಮ್ಮ ಎಷ್ಟು ಫಾಸ್ಟಾಗಿ ಹಾಕೊಂಡು ಹೋಗ್ತೈತೆ, ನಾನೀಗ ನೋಡಿದ್ರೆ ಹಾಕಕ್ಕೆ ಆಗ್ತಾ ಇಲ್ಲ. ಇದಕ್ಕೆ ಬೇರೆ ಗಿಡಕ್ಕೆ ರೇಟ್ ಅಂತ ಹೇಳ್ಬಿಟ್ಟು ನಮ್ಮಮ್ಮ ನನಗೆ ಬೇರೆ ಬೈತಾ ಇದೆ, ಗಿಡ ಹಾಳು ಮಾಡಬೇಡ ಅಂತ. ನಾನು ಆದಷ್ಟು ಹಾಕಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ನೀವು ಹಿಂಗೆ ಯಾವ ಥರ ಟೊಮೊಟೊ ಗಿಡ ಹಾಕ್ತೀರಾ ನಂಗೆ ಹೇಳಿ ಆಯಿತಾ. ನಾನು ನನಗೆ ಬಂದಂಗೆ ಹಾಕ್ತಾ ಇದ್ದೀವಿ, ನಮಗೂ ಇದು ನ್ಯೂ ಎಕ್ಸ್ಪೀರಿಯನ್ಸು. ನೀವು ಯಾವ ಥರ ಹಾಕ್ತೀರಾ ನಮಗೆ ಹೇಳಿ ಆಯಿತಾ. ಯಾಕೆಂದರೆ ಇದು ನನಗೂ ನನಗೆ ಈಗ ಗೊತ್ತಾಗ್ತಾ ಇದೆ, ಒಂದು ಗಿಡಕ್ಕೆ ಒಂದು ರೂಪಾಯಿ ಹತ್ತು ಪೈಸೆ ಅಂದರೆ ಒಂದು ಗಿಡ ಕಟ್ಟಾದರೆ ಎಷ್ಟು ಲಾಸ್ ಅಂತ ಆಯಿತಾ. ನಮ್ಮಮ್ಮ ಒಂದು ಗಿಡ ಕಟ್ ಮಾಡಿದ್ರೆ ಸಾಯಂಕಾಲಕ್ಕೆ ನನಗೆ ಊಟ ಊಟನೇ ಹಾಕಲ್ಲ, ಸಾಯಂಕಾಲ ಊಟ ಮಾಡಬೇಡ ನೀನು ಅನ್ನುತ್ತೆ ಆಯಿತಾ. ಅದಕ್ಕೆ ಸ್ವಲ್ಪ ಟ್ರೈ ಮಾಡ್ತಾ ಇದ್ದೀನಿ ನೀಟಾಗಿ ಹಾಕೋಕ್ಕೆ. ಅಯ್ಯೋ ಅಯ್ಯೋ, ನಾನಿಷ್ಟು ಟೊಮೆಟೊ ಹಾಕಾಯ್ತು, ನಮ್ಮಮ್ಮ ಅಲ್ಲಿ ತನಕ ಹಾಕೊಂಡೋಯ್ತು. ಅಮ್ಮ ಅಮ್ಮ ಅಮ್ಮ, ಇದಿಷ್ಟು ನಾನು ನೀನೇ ಮುಗಿಸು ತಗೋ, ನಾನು ಇಲ್ಲಿ ಮೆಣಸಿನ ಗಿಡ ಸ್ವಲ್ಪ ಹಾಕಿ ಟ್ರೈ ಮಾಡ್ತೀನಿ. ಕೋಳಿ ಬೇರೆ ಸಾಯಕ್ಕೆ. ನಾನಿವಾಗ ಸ್ವಲ್ಪ ಮೆಣಸಿನ ಗಿಡ ಹಾಕ್ತೀನಿ. ಸ್ವಲ್ಪ ಮೆಣಸಿನ ಗಿಡನ ನಾನು ಇಲ್ಲಿಗೆ ಹಾಕ್ತೀನಿ. ಈ ಈ ಚಿಕ್ಕ ಚಿಕ್ಕ ಸೊಸಿನ ಆಯ್ತಾ ತುಂಬ ಹುಷಾರಾಗಿ ಹಾಕ್ಬೇಕು. ಒಂಚೂರು ಟಚ್ ಆದ್ರೂ ಇದ್ರದ್ದು ನಡ, ನಮ್ಮಮ್ಮ ಹೇಳತ್ತಲ್ಲ ನಡ ಮುರಿದಾಕ್ಬೇಡ ನಡ ಮುರಿದಾಕ್ಬೇಡ ಅಂದ್ರೆ ನಡ ಅಂದ್ರೆ ಸೊಂಟ, ಅದ್ರ ಸೊಂಟ ಮುರಿದಾಕ್ಬೇಡ ಅನ್ನತ್ತೆ. ತುಂಬ ಡೆಲಿಕೇಟೆಡ್ ಆಗಿದೆ, ಹಾಗಾಗಿ ತುಂಬ ಕೇರ್ಫುಲ್ಲಾಗಿ ಹಾಕ್ಬೇಕು. ಇವಾಗ ನಾನು ಮೆಣಸಿನ ಮೆಣಸಿನ ಗಿಡ ಹಾಕ್ತಾ ಇದ್ದೀನಿ, ಮೆಣಸಿನ ಗಿಡ ಹಾಕ್ತಾ ಇದ್ದೀನಿ.
ಟೊಮೆಟೊ ಗಿಡ ಹತ್ರಕ್ಕಾದವನಪ್ಪ. ನೀರು ಹಿಂಗೆ ಹೋದಾಗ ನೀವೇನು ಜೊತೆ ಹಿಂಗೆ ಮಂಕಂದಿತ್ತಿ?
ಏನಮ್ಮ ಮಂಕಂಡವ? ನಮ್ಮಮ್ಮ ಹೇಳ್ತೈತೆ ನಾನು ಹಾಕಿರೋದು ಮಲಗಿದೆಯಂತೆ. ನೋಡಿ, ತುಂಬ ಕೇರ್ಫುಲ್ಲಾಗಿ ಹಾಕ್ಬೇಕಂತೆ. ಅಯ್ಯಯ್ಯೋ, ನಾನಂತೂ ಭಯಂಕರ ಕೇರ್ಫುಲ್ಲಾಗಿ ಹಾಕ್ತಾ ಇದ್ದೀನಿ. ಅಮ್ಮಮ್ಮ, ಅಯ್ಯೋ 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 ಅಯ್ಯೋ, ನಾನು ಹಾಕಿರೋದೆಲ್ಲ ಬರಲಿಲ್ಲ ಅಂದ್ರೆ ನಮ್ಮಮ್ಮ ಸುಮ್ಮನೆ ಬಿಡಲ್ಲ ನನ್ನನ್ನು. ಅಲ್ಲಮ್ಮ, ಹಾ ಅಮ್ಮೋ, ನಾನು ಹಾಕಿದ್ ಬರಲಿಲ್ಲ ಅಂದ್ರೆ ಏನ್ ಮಾಡ್ತೀಯಾ? ಮಕ್ಕುಗಿತೀಯ ಮಕ್ಕುಗಿತೀಯ. ಹ್ಮ್ ಅಲ್ಲಿ ತನಕ ಈ ಸೊಸಿ ಹಾಕ್ಬಿಡ್ತೀನಿ. ಮೆಣಸಿನ ಗಿಡ ಇಷ್ಟಿದೆ ಹಾಕ್ತೀನಿ. ನಮ್ಮಮ್ಮ ನೋಡಿ ಏನ್ ಸೂಪರಾಗಿ ಆಗ್ತಾ ಇದೆ. ಆ ನಾನು ನೋಡಿದ್ರೆ ನಿಧಾನ, ನಮ್ಮಮ್ಮ ನೋಡಿದ್ರೆ ಫಾಸ್ಟಾಗಿ ಹಾಕೊಂಡು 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 ಹೋಗ್ತೈತಿ. ಹ್ಮ್ ಕಿವಿದು ಮೂಗು ತಕೊಂಡಿದ್ರ ಬಿದ್ದೋಯ್ತು ಆಯ್ತಾ. ಹಾಕ್ತಾ ಇದ್ದೀನಿ ಹಾಕ್ತಾ ಇದ್ದೀನಿ ಹಾಕ್ತಾ ಇದ್ದೀನಿ ಅಬ್ಬಾ ಹಾಕ್ತಾ ಇದ್ದೀನಿ. ಹ್ಮ್ ತುಂಬಾ ಕೇರ್ಫುಲ್ಲಾಗಿ ಹಾಕ್ಬೇಕು ಈ ಗಿಡನ ಫ್ರೆಂಡ್ಸ್. ತುಂಬಾ ತುಂಬಾ ಕೇರ್ಫುಲ್ಲಾಗಿ ಹ್ಯಾಂಡ್ಲ್ ಮಾಡಬೇಕು, ಇಲ್ಲಾಂದ್ರೆ ನಮ್ಮಮ್ಮ ಹೇಳ್ದಂಗೆ ನಡ ಮುರಿದೋಗುತ್ತೆ. ಹ್ಮ್ ಅಯ್ಯಯ್ಯೋ, ಈ ಗಿಡ ಒಳಗಡೆನೆ ಹೋಗ್ಬಿಡ್ತಲ್ಲಪ್ಪ. ಅಯ್ಯಯ್ಯೋ, ಕಿತ್ತಾಕಿದ್ರು ಅಷ್ಟೇ ಕತೆ. ಆಮೇಲೆ ನಮ್ಮ ಮನೇಲಿ ನನಗೆ ಊಟನೇ ಹಾಕಲ್ಲ, ಮೇಲೆ ಗಿಡ ಎಲ್ಲ ಹಾಳು ಮಾಡಿದೀಯ ನೀನು ಅಂತೇಳಿ. ಇಷ್ಟು ಗಿಡ ಹಾಕಿದ್ದೀನಿ, ನಂಗೆ ಬಂದಷ್ಟು ಗಿಡ ಹಾಕಿದ್ದೀನಿ ನಾನು. ನೋಡೋಣ. ಓಕೆ, ಲಾಸ್ಟ್ ಗಿಡ ಇದೊಂದು ಲಾಸ್ಟ್ ಗಿಡ ಹಾಕ್ತೀನಿ. ಅಯ್ಯಪ್ಪ, ನಮ್ಮಮ್ಮ ನೋಡಿ ಹೆಂಗೆ ಹಾಕ್ತೈತೆ. ಅದಕ್ಕೆ ಆಯ್ತಾ, ಅವ್ರ ಎಕ್ಸ್ಪೀರಿಯನ್ಸ್, ಅವರು ನೀರು ಕುಡ್ದಷ್ಟು ನಾವು ಹಾಲು ಕುಡ್ದಿಲ್ಲ ಅನ್ನೋದು ಅದಕ್ಕೆ. ನೋಡಿ, ನಾನು ಇಷ್ಟು ತನಕ ಹಾಕಿದೆ, ಮುಂದಕ್ಕೆ ನಮ್ಮಮ್ಮ ಹಾಕೊಂಡು ಹೋಗ್ತೈತೆ, ನಾನು ಈ ಕಡೆಗೆ ಹಾಕ್ತೀನಿ. ಓಕೆ ಫ್ರೆಂಡ್ಸ್, ಟೊಮೊಟೊ ಗಿಡ ಮತ್ತು ಮೆಣಸಿನ ಗಿಡನ ಹಾಕ್ತಾ ಇದೀವಿ. ಇದು ಮೂರು ಲೈನು ಅದೇ ಹಾಕೋದು. ನಾಳೆ ನಿಮಗೆ ನಿನ್ನೇನು ತರಕಾರಿ ಹಾಕ್ತೀವಿ ಆ ಕಡೆಗೆ ಅಂದರೆ, ಇಷ್ಟು ಜಾಗದಲ್ಲಿ ಒಂದು ಗಾರ್ಡನ್ ಮಾಡೋಂಥ ಜಾಗದಲ್ಲಿ ಎಷ್ಟೆಲ್ಲ ವೆಜಿಟೇಬಲ್ ಬೆಳಿಬೇ ಬೆಳಿಬೋದು ಅನ್ನೋದನ್ನು ನಾನು ನಿಮಗೆ ತೋರ್ಸೋಕ್ಕೋಸ್ಕರವಾಗಿ ಇದು ಬರೀ ಒಂದು ತ್ರೀ ಲೈನ್ಸ್ ಆಗುತ್ತಷ್ಟೇ. ಆ ಕಡೆ ನೀನು ಉಳಿದಿದ್ದಕ್ಕೆ ಇನ್ಯಾವ ಥರದ್ದು ತರಕಾರಿ ಹಾಕ್ತೀನಿ ಬೀಜಗಳನ್ನ ಅಂತ ನಾಳೆ ನಿಮಗೆ ತೋರಿಸ್ತೀನಿ. ನಾಳೆ ಒಂದು ಏನು ತರಕಾರಿ ಹಾಕ್ತೀನಿ ಅಂತ ವಿಡಿಯೋ ಮಾಡ್ತೀನಿ. ಈ ಮೆಣಸಿನ ಗಿಡ ಮತ್ತು ಟೊಮೊಟೊ ಗಿಡದ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.